ಹಾಯ್ ಫ್ರೆಂಡ್ಸ್, ಅಮ್ಮ ಕುಕಿಂಗ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಚಿಕನ್ ಪೆಪ್ಪರ್ ಸುಕ್ಕ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿರಿ. ಇದಕ್ಕೆ ಒಂದು ಚಕ್ಕೆ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ಸ್ಪೂನು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಇದು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ಮೆಲ್ ಬರಬೇಕು, ಘಮ ಘಮ ಅಂತ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಾಯ್ತು. ಇವಾಗ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಹಾಕೋತೀನಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಟೊಮೆಟೊ ಮೆತ್ತಗಾಗುತ್ತೆ ಸ್ವಲ್ಪ ಬೇಗ. ಒಂದು ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಚಮಚ ಚಿಕನ್ ಪೌಡ್ರು, ಅರ್ಧ ಚಮಚ ಚಿಲ್ಲಿ ಪೌಡ್ರು, ರೆಡ್ ಚಿಲ್ಲಿ, ಒಂದು ಚಮಚ ಮಸಾಲೆ ಖಾರ, ಒಂದು ಚಮಚ ವೈಟ್ ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ. ವೈಟ್ ತೊಗೋಬೋದು, ಬ್ಲ್ಯಾಕು ತೊಗೋಬೋದು, ಯಾವುದಾದ್ರೂ ಒಂದು ತೊಗೊಳ್ಬೋದು. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಈಗ. ಇದಕ್ಕೆ ಮೇನ್ ಪೆಪ್ಪರ್ ಪೌಡ್ರು ಒಂದು ಚಮಚ ಹಾಕ್ಕೊಂಡಿದ್ದೀನಲ್ಲ, ಇವಾಗ ಫ್ರೈ ಮಾಡ್ಕೊಳ್ತಿದ್ದೀನಿ. ಇವಾಗ ಅರ್ಧ ಕೆ ಜಿ ಚಿಕನ್ ಇದೆಲ್ಲ ಹಾಕೋತಾ ಇದ್ದೀನಿ ನೋಡಿರಿ. ಇದು ಫ್ರೈ ಮಾಡ್ಕೊತೀನಿ. ನೋಡಿ, ಯಾವುದೇ ಥರ ಮಸಾಲೆ ಜಾಸ್ತಿ ಹಾಕ್ಕೊಳ್ಳಾರ್ದೆ ಬೇಗ ಮನೇಲೇ ಸಿಗುವಂಥ ಪದಾರ್ಥಗಳಿಂದ ಮಾಡುವಂಥದ್ದು ಚಿಕನ್ ಬೇಗ ಸುಕ್ಕ, ಪೆಪ್ಪರ್ ಸುಕ್ಕ. ಇದ್ರಾಗ ಅದರಲ್ಲಂತೂ ಬ್ಯಾಚುಲರ್ ಅವರಿಗೆ ಯಾವುದೇ ಥರ ಏನೂ ಇರಲ್ಲಲ್ಲ ಮನೆಯಲ್ಲಿ ಸಾಮಾನಿ ಗ್ರೈಂಡ್ರ್ ಮಾಡ್ಕೊಳ್ಳೋಕ್ಕೆ. ಈರುಳ್ಳಿ, ಟೊಮೊಟೊ ಮತ್ತು ಕೊಬ್ಬರಿ ತುರಿನ ಹಾಕ್ಕೊಂಡು ಮಾಡೋಕ್ಕಾಗಲ್ಲಲ್ಲ. ಆವಾಗ ಈ ಥರ ಬೇಗ ಇನ್ಸ್ಟೆಂಟ್ ಆಗುವಂತಹ ಪೆಪ್ಪರ್ ಸುಕ್ಕನ ಮಾಡ್ಕೋಬೋದು. ನಾನು ಇಷ್ಟೆಲ್ಲ ಫ್ರೈ ನಾನು ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮುಚ್ಚಿ ಕುದಿಸ್ತೀನಿ. ನೋಡಿ ಯಾವ ಥರ, ಆಮೇಲೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಒಂದು ಹತ್ತು ನಿಮಿಷ ಮುಚ್ಚ ಮುಚ್ಚಿಬಿಟ್ಟು ಕುದಿಸೋಣ. ನೋಡಿ ಯಾವ ಥರ ಬಂತು ಅಂತ. ಹತ್ತು ನಿಮಿಷ ಕುದಿಸಿದ್ದೀನಿ ಮುಚ್ಚಿಟ್ಟು. ನೋಡಿರಿ ಎಷ್ಟು ಚೆನ್ನಾಗಾಗೈತೆ. ಎಣ್ಣೆ ಎಲ್ಲ ಬಿಟ್ಟಿದೆ ಸುತ್ತ. ನೋಡಿ, ರೆಡಿ ಆಯ್ತು ನೋಡಿ ಚಿಕನ್ ಪೆಪ್ಪರ್ ಸುಕ್ಕ. ಇವಾಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಉದುರ್ಸೋಣ ಮೇಲೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡು ಈ ಥರ ಹಾಕೋಬೇಕು.
ನೋಡಿ ರುಚಿ ನೋಡಿ ರೆಡಿ ಆಯಿತು ನೋಡಿ ಚಿಕನ್ ಪೆಪ್ಪರ್ ಸುಕ್ಕನ ರುಚಿ ರುಚಿಯಾದ. ಇವಾಗ ಚಳಿಗಾಲದಲ್ಲಿ ಸೂಪರಾಗಿರುತ್ತೆ. ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ, ಸೂಪರಾಗಿರುತ್ತೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.